ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 84ನೇ ಪ್ರಶ್ನೆನ ನೋಡೋಣ. Consider the following: first, exchange traded funds; second, motor vehicles; ಮೂರನೇದು ಬಂದ್ಬಿಟ್ಟು currency swap. Which of the above is or are considered financial instruments ಅಂತ ಹೇಳಿ ಕೇಳಿದ್ದಾರೆ. ಇದು ಕೂಡ ಎಕನಾಮಿಕ್ಸ್ ಕ್ವಶನ್ ಆಗುತ್ತೆ. ಸೊ ನಮಗೆ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಅಂದರೆ ಏನಂತ ಗೊತ್ತಿರಬೇಕು. ಸೊ ಇಲ್ಲಿ ಡೆಫಿನೇಷನ್ ನಾನೊಂದು ಎಕನಾಮಿಕ್ಸ್, ಬೇಸಿಕ್ ಎಕನಾಮಿಕ್ಸಲ್ಲಿ, financial instruments are intangible assets which are expected to provide further benefits in the form of claim to future cash. So ಇದರಲ್ಲಿ ಆಪ್ಷನ್ ಕೊಟ್ಟಿರೋದೇನಿದೆ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್. ಸೊ ಇದು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಮತ್ತು ಕರೆನ್ಸಿ ಸ್ವಾಪ್ ಅಂತ ಹೇಳಿದ್ರೆ, ನಾವು ಏನು ಕರೆನ್ಸಿ ಸ್ವಾಪಲ್ಲಿ ಸಪೋಸ್ ಡಾಲರ್, ನಮ್ಮ ಹತ್ರ ಡಾಲರ್ ಇದೆ ಮತ್ತು ರುಪೀಸಿಗೆ ಸ್ವಾಪ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಒಂದಿಷ್ಟು ಕಮಿಷನ್ ಸಿಗುತ್ತೆ ಮತ್ತು ರುಪಿಯಿಂದ ವ್ಯಾಲ್ಯೂ ಅಪ್ರಿಷಿಯೇಟ್ ಆಗ್ತಾ ಇರ್ತದೆ, ಡಿಪ್ರಿಷಿಯೇಟ್ ಆಗ್ತಾ ಇರ್ತದೆ. ಸೊ ಅದ್ರ ಪ್ರಕಾರ ನಾವು ಸೆಲ್ ಮಾಡ್ಬೋದು. ಸೊ ಅದರಿಂದ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಮತ್ತು ಕರೆನ್ಸಿ ಸ್ವಾಪ್ ಇವೆರಡು ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಆಗ್ತವೆ. ಇದು ಇಂಟ್ಯಾಂಜಿಬಲ್ ಅಸೆಟ್. ಅದೇ ಮೋಟರ್ ವೆಹಿಕಲ್ ಬಂದ್ಬಿಟ್ಟು ಅದು ಡಿಪ್ರಿಷಿಯೇಟಿಂಗ್ ಅಸೆಟ್, ಟ್ಯಾಂಜಿಬಲ್ ಅಸೆಟ್ ಕಾಣುತ್ತೆ. So year by year value motor vehicle ಇಂದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದು ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಅಂತ ಹೇಳಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಅದ್ರ ವ್ಯಾಲ್ಯೂ ಜಾಸ್ತಿ ಆಗಲ್ಲ, ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಎರಡನೇ ಸ್ಟೇಟ್ಮೆಂಟು ಅಲ್ಲ, ಒಂದು ಮತ್ತು ಮೂರನೇ ಸ್ಟೇಟ್ಮೆಂಟು ಕರೆಕ್ಟ್ ಇದೆ. ಆದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.